ನಮಸ್ಕಾರ ಎಲ್ರಿಗೂ, ನಮ್ಮ ಚಾನಲ್ Abbigandu Creationsಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಒಂದು ಹೊಸ ಮಾಹಿತಿ, ಹೊಸ ನೋಟಿಫಿಕೇಷನ್ ಕೇಂದ್ರ ಸರ್ಕಾರದಿಂದ ಅದ್ಭುತವಾದ ನೋಟಿಫಿಕೇಷನ್, ಪ್ರತಿಯೊಬ್ಬರಿಗೂ ಅವಶ್ಯಕತೆ ಇರುವಂಥದ್ದು. ಸೊ ಹಾಗಾಗಿ ಅದರ ಬಗ್ಗೆ ಕ್ಷಿಪ್ರವಾಗಿ ನೀವು ಅದರ ಬಗ್ಗೆ ಒಂದು ಕಂಪ್ಲೀಟ್ ಆದಂಥ ಒಂದು ವಿವರಣೆಯನ್ನು ಕೊಡ್ತಾ ಇದ್ದೀನಿ. ಸೊ ಹಾಗಾಗಿ ನಮ್ಮ ಚಾನಲ್ ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಮಾಹಿತಿಯನ್ನು ನಾನು ಕೊಡ್ತಾ ಇದ್ದೀನಿ. ಪಾನ್ ಕಾರ್ಡ್, ವಿಶೇಷವಾಗಿ ಪಾನ್ ಕಾರ್ಡ್ ಇರುವಂಥ ಒಂದು ಪಾನ್ ಕಾರ್ಡ್ಗೆ ಸಂಬಂಧಪಟ್ಟ ಒಂದು ಮಾಹಿತಿ ಇರುವಂಥದ್ದು. ಕೇಂದ್ರ ಸರ್ಕಾರ ಪ್ಯಾನ್ ಕಾರ್ಡ್ನಲ್ಲಿ ಮಹತ್ವದ ಬದಲಾವಣೆಯನ್ನು ತರ್ತಾ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ Pan card 2.0 ಯೋಜನೆಗೆ ಜಾರಿಗೆ ಬರಲಿದೆ. ಹೊಸದಾದ ಕಾರ್ಡ್ ಜಾರಿಗೆ ಬರ್ತಾ ಇದೆ. ಏನಿದು Pan card 2.0 ಯೋಜನೆ? ಪ್ಯಾನ್ ಕಾರ್ಡ್ನಲ್ಲಿ ಯಾವೆಲ್ಲ ಬಗೆಯ ಬದಲಾವಣೆಗಳು ಬರಲಿವೆ? ಈಗಾಗಲೇ ಪ್ಯಾನ್ ಕಾರ್ಡ್ ಹೊಂದಿರುವವರು ಹೊಸ ರೀತಿಯ ಪ್ಯಾನ್ ಕಾರ್ಡನ್ನು ಪಡೆಯಬೇಕಾ? ಎಲ್ಲಿ ಪಡೆಯಬೇಕು? ಈ ಕುರಿತು ಸಂಪೂರ್ಣ ಮಾಹಿತಿಯನ್ನು ಈ ಒಂದು ಆಡಿಯೋದಲ್ಲಿ ನಾನು ಕೊಡ್ತಾ ಹೋಗ್ತೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ಆಡಿಯೋ ನೋಡಿ, ಆವಾಗ ನಿಮಗೆ ಅನುಕೂಲ ಆಗುತ್ತೆ, ಏನು ಮಾಡಬೇಕು, ಹೇಗೆ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಕೇಂದ್ರ ಸರ್ಕಾರದಿಂದ ಆದಾಯ ತೆರಿಗೆ ಪಾವತಿಯಲ್ಲಿ ಇನ್ಕಮ್ ಟ್ಯಾಕ್ಸ್ ಪಾರದರ್ಶಕತೆಯನ್ನು ತರೋದಕ್ಕೋಸ್ಕರ ಮತ್ತು ತೆರಿಗೆ ವ್ಯವಸ್ಥೆಯಲ್ಲಿ ಅತ್ಯಾಧುನಿಕ ಡಿಜಿಟಲ್ ತಂತ್ರಜ್ಞಾನವನ್ನು ಅಳವಡಿಕೆ ಮಾಡಿ ತೆರಿಗೆದಾರರ ಗುರುತನ್ನು ಖಚಿತಪಡಿಸಿಕೊಳ್ಳುವುದಕ್ಕೋಸ್ಕರ ಹೊಸದೊಂದು ಯೋಜನೆಯನ್ನು ಜಾರಿಗೆ ತರೋದಕ್ಕೆ ಸಿದ್ಧತೆ ಮಾಡಿಕೊಳ್ತಾ ಇದೆ. ಯಾವುದೇ ರೀತಿಯಾದಂಥ ಮೋಸಗಳಾಗದೇ ಇರೋ ಥರ, ಹಾಗಾಗಿ ಕಂಪ್ಲೀಟ್ ಟ್ರಾನ್ಸ್ಪರೆನ್ಸಿಯನ್ನು ಮೇಂಟೈನ್ ಮಾಡೋದಕ್ಕೋಸ್ಕರ ಒಂದು ಯೋಜನೆಯನ್ನು ಜಾರಿಗೆ ತರ್ತಾ ಇದೆ. ಹಾಗಾದರೆ ಪ್ಲ್ಯಾನ್ 2.0 ಏನಿದು ಯೋಜನೆ ಅಂತ ಹೇಳಿದರೆ, ಹಾಲಿ ಇರುವ ಪ್ರೆಸೆಂಟ್ ಇರುವಂಥ ಪಾನ್ ಕಾರ್ಡ್ ರೀತಿಯಲ್ಲೇ ಈ ಕಾರ್ಡ್ ಕೂಡ ಇರುತ್ತೆ. ಆದರೆ ಇಲ್ಲಿ ಹೊಸದಾಗಿ QR ಕೋಡನ್ನು ಸೇರಿಸಲಾಗುತ್ತೆ. ಈ ಕಾರ್ಡ್ಗಳು ಹೊಸದಾಗಿ ಬರುವಂಥ ಕಾರ್ಡ್ಗಳು ಅದರಲ್ಲಿ QR ಕೋಡನ್ನು ಸೇರಿಸಲಾಗುತ್ತೆ. ಪ್ರತಿ ಪ್ಯಾನ್ ಕಾರ್ಡ್ಗೂ ವಿನೂತನ ಹೊಸದಾದ QR ಕೋಡನ್ನು ಹಾಕುವುದರ ಮೂಲಕ ತೆರಿಗೆ ಸಂಗ್ರಹಣೆ ಮತ್ತು ತೆರಿಗೆದಾರರ ಮಾಹಿತಿಯನ್ನು ನಿಖರವಾಗಿ ಗೌರ್ಮೆಂಟಿಗೆ, ಸೆಂಟ್ರಲ್ ಗೌರ್ಮೆಂಟಿಗೆ ತಿಳ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಇದರ ಮೂಲಕ. ಹಾಗಾಗಿ QR ಕೋಡನ್ನು ಹಾಕಿ ಹೊಸ ಕಾರ್ಡನ್ನು ರೆಡಿ ಮಾಡ್ತಾ ಇದ್ದಾರೆ. ಹೊಸ ರೀತಿಯ ಪ್ಯಾನ್ ಕಾರ್ಡ್ ಪಡೆದು ಅರ್ಜಿ ಸಲ್ಲಿಸಬೇಕೇ? ಈಗಾಗಲೇ ಹಾಲಿ ಇರುವಂಥ ಪ್ಯಾನ್ ಕಾರ್ಡನ್ನು ಹೊಂದಿರುವವರು ಹೊಸ ಮಾದರಿ ಪಾನ್ ಕಾರ್ಡನ್ನು ಪಡೆಯಲು ಹೊಸದಾಗಿ ಸಾರ್ವಜನಿಕರು ಅರ್ಜಿ ಸಲ್ಲಿಸುವ ಅಗತ್ಯತೆ ಇರುವುದಿಲ್ಲ ಎಂದು ಅಟ್ ಪ್ರೆಸೆಂಟ್ ಇವಾಗ ಕೇಂದ್ರ ಸರ್ಕಾರವು ತನ್ನ ನೋಟಿಫಿಕೇಷನಲ್ಲಿ ತಿಳಿಸಿದೆ. ಈಗೇನು ಅಟ್ ಪ್ರೆಸೆಂಟ್ ಪಾನ್ ಕಾರ್ಡ್ ಇದೆ ಎಲ್ಲರದ್ದು, ಅವ್ರು ಯಾರು ಮತ್ತೆ ಅದಕ್ಕೆ ಅರ್ಜಿಯನ್ನು ಹಾಕುವಂಥ ಅವಶ್ಯಕತೆ ಇಲ್ಲ ಹೊಸ ಪಾನ್ ಕಾರ್ಡ್ಗೆ. ಹಾಗಾದರೆ ಹೇಗಾಗತ್ತದು ಅಂತಂದರೆ, ಈಗಾಗಲೇ ದೇಶದಲ್ಲಿ 78 ಕೋಟಿಗೂ ಅಧಿಕ ಪ್ಯಾನ್ ಕಾರ್ಡು ಅಸ್ತಿತ್ವದಲ್ಲಿದೆ, ಅಟ್ ಪ್ರೆಸೆಂಟ್ ಇದೆ ಇವಾಗ. ಈ ಎಲ್ಲ ಪ್ಯಾನ್ ಕಾರ್ಡ್ಗಳನ್ನು ಉಚಿತವಾಗಿ ಕೇಂದ್ರ ಸರ್ಕಾರವೇ ಏನು ಮಾಡ್ತಾ ಇದೆ, ಅಪ್ಗ್ರೇಡ್ ಮಾಡಿ ಸಾರ್ವಜನಿಕರಿಗೆ ವಿತರಣೆ ಮಾಡುವಂಥ ಕೆಲಸವನ್ನು ಮಾಡುತ್ತೆ. ಇದನ್ನು ಕೂಡ ಈ ಪ್ರಕಟಣೆ ಅಥವಾ ನೋಟಿಫಿಕೇಷನಲ್ಲಿ ಗೌರ್ಮೆಂಟ್ ಮೆನ್ಷನ್ ಮಾಡಿದೆ. ನೋಟಿಫಿಕೇಷನಲ್ಲಿ ಇರುವಂಥ 78 ಕೋಟಿ ಪ್ಯಾನ್ ಕಾರ್ಡ್ಗಳನ್ನು ಕೂಡ ಸರ್ಕಾರವೇ ಅಪ್ಗ್ರೇಡ್ ಮಾಡಿ ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡುವಂಥ ಕೆಲಸವನ್ನು ಸರ್ಕಾರ ಮಾಡುತ್ತೆ. ಹಾಗಾಗಿ ಪ್ರಸ್ತುತ ಕೇಂದ್ರ ಸರ್ಕಾರದಿಂದ ಹೊರಡಿಸಿರುವ ಪ್ರಕಟಣೆ ಅನ್ವಯ ಈ ಹಾಲಿರುವ ಹಳೆಯ ಪಾನ್ ಕಾರ್ಡನ್ನು ಅಪ್ಗ್ರೇಡ್ ಮಾಡುವ ಹೇಳಿ ಹಾಗೆ ಮತ್ತು ಅದಕ್ಕೆ ಅರ್ಜಿ ಸಲ್ಲಿಸೋ ಅವಶ್ಯಕತೆ ಇರೋದಿಲ್ಲ. ಪುನಃ ಮತ್ತೆ ಅದನ್ನು ಅಪ್ಗ್ರೇಡ್ ಮಾಡೋದಕ್ಕೆ ಅಥವಾ ನಾವು ಹೊಸ ಕಾರ್ಡ್ ಪಡ್ಕೊಳ್ಳೋ ಅಪ್ಲಿಕೇಶನ್ ಹಾಕೋದು ಅವಶ್ಯಕತೆ ಇರುವುದಿಲ್ಲ. ಹಾಗಾದರೆ 2.0 ಕಾರ್ಡ್ನ ಪ್ರಯೋಜನಗಳೇನಿದೆ, ಇದನ್ನು ಅಪ್ಗ್ರೇಡ್ ಮಾಡೋದ್ರಿಂದ ಏನೆಲ್ಲ ಪ್ರಯೋಜನ ಆಗುತ್ತೆ, ಹಾಗಾದರೆ ಹೆಲ್ಪ್ ಆಗುತ್ತೆ ಅಂತ ಬಂದರೆ, ಎಸ್, ಈ ಪ್ಯಾನ್ ಕಾರ್ಡ್ನಲ್ಲಿ QR code ಅಳವಡಿಕೆ ಮಾಡುವುದರಿಂದ ಏನಾಗುತ್ತೆ, ತೆರಿಗೆದಾರರ ಏನು ಇನ್ಕಮ್ ಟ್ಯಾಕ್ಸ್ ಅಂತ ಹೇಳ್ತೀವಲ್ಲ, ಅದರ ಮಾಹಿತಿಯನ್ನು ನಿಖರವಾಗಿ ದಾಖಲಿಸೋದಕ್ಕೆ ಸಹಾಯ ಆಗುತ್ತೆ. ಯಾವುದೇ ರೀತಿ ಮೋಸ ಆಗೋದಿಲ್ಲ, ತುಂಬ ಹೆಲ್ಪ್ ಆಗುತ್ತೆ. ಇನ್ನೊಂದು, QR code ತಾಂತ್ರಿಕತೆಯಿಂದಾಗಿ, ಟೆಕ್ನಾಲಜಿಯಿಂದಾಗಿ ಏನಾಗುತ್ತೆ, ಬಳಕೆದಾರರು ಏನಿದ್ದೀವಿ ಮಾಹಿತಿ, ನಮ್ಮ ಡೀಟೇಲ್ಸ್ಗಳಿದೆ, ಅದು ಎಲ್ಲೂ ಕೂಡ ಸೋರಿಕೆ ಲೀಕ್ ಆಗೋದಿಲ್ಲ. ಸೋರಿಕೆ ಆಗದಂತೆ ತಡೆಯಲು ಕೂಡ ಸಹಕಾರಿಯಾಗುತ್ತೆ. QR code ಹಾಕೋದ್ರಿಂದ ನಮ್ಮ ವ್ಯವಹಾರಕ್ಕೆ ಸಂಬಂಧಪಟ್ಟ ಯಾವುದರಲ್ಲೂ ಕೂಡ ಮೋಸ ಆಗೋದಿಲ್ಲ. ಇನ್ನೊಂದು, ಸುಧಾರಿತ ಎನ್ಕ್ರಿಪ್ಷನ್ ತಾಂತ್ರಿಕತೆಯು ಈ ಕಾರ್ಡ್ನಲ್ಲಿ ಇರುವುದರಿಂದ ತೆರಿಗೆದಾರರ ಡೇಟಾವನ್ನು ಸುರಕ್ಷಿತವಾಗಿ ಸಂಗ್ರಹಣೆ ಮಾಡೋದು ಕೂಡ ಸಾಧ್ಯವಾಗುತ್ತೆ. ಹಾಗಾಗಿ ತೆರಿಗೆದಾರರ ಡೇಟಾ ಕೂಡ ಎಲ್ಲೂ ಕೂಡ ಲೀಕ್ ಆಗೋದಿಲ್ಲ, ಯಾರಿಗೂ ಕೂಡ ಸ್ಪ್ರೆಡ್ ಆಗೋದಿಲ್ಲ, ಅದನ್ನು ಕೂಡ ಸೇಫ್ ಆಗಿಟ್ಕೊಳ್ಳೋಕ್ಕೆ ಸಹಾಯ ಆಗುತ್ತೆ. ಇನ್ನೊಂದು ವೆರಿ ಇಂಪಾರ್ಟೆಂಟ್, ತ್ವರಿತವಾಗಿ ಹಣಕಾಸಿಗೆ ಸಂಬಂಧಪಟ್ಟ ವಹಿವಾಟುಗಳನ್ನು ಮಾಡೋದಕ್ಕೋಸ್ಕರ ಇಮಿಡಿಯೇಟಾಗಿ ನಮಗೆ ಹಣಗಳನ್ನು ಟ್ರಾನ್ಸ್ಫರ್ ಮಾಡಬೇಕು. ಬೇರೆ ಬೇರೆ ವ್ಯವಸ್ಥೆಗಳಲ್ಲಿ ಎಕನಾಮಿ ಅಲ್ವಾ, ಎಕನಾಮಿಕ್ ಇದರಲ್ಲಿ ತುಂಬ ಅರ್ಜೆಂಟಾದ ಕೆಲಸಗಳಿದ್ದಾಗ, ದುಡ್ಡಿನ ವಹಿವಾಟುಗಳಿದ್ದಾಗ ಈ ವಿಧಾನ ಕೂಡ ತುಂಬ ಹೆಲ್ಪ್ ಆಗುತ್ತಂತೆ. ಈ ಯೋಜನೆಗೆ ಪ್ರಕಟಣೆ ಇದನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. ಹಾಗಾಗಿ ಹಣಕಾಸಿನ ವ್ಯವಸ್ಥೆಗಳು ಕೂಡ ತುಂಬ ಹೆಲ್ಪ್ ಆಗುತ್ತಂತೆ ಕಾನ್ಸೆಪ್ಟ್ ಇರೋದರಿಂದ ಈ ಒಂದು ವಿಷಯವನ್ನು ನಿಮ್ಮಲ್ಲೇ ಇಟ್ಟುಕೊಳ್ಳೋದು ಬಹಳ ಇಂಪಾರ್ಟೆಂಟ್ ಥಿಂಗ್. ತುಂಬ ಜನ Pan card ಬದಲಾಗತ್ತೆ ಅಂತ ನ್ಯೂಸ್ ಬಂದಾಗ ಇವಾಗ ತುಂಬ ಗಲಿಬಿಲಿಗಳು, ತುಂಬ ಟೆನ್ಷನ್ ಮಾಡ್ಕೊಳ್ತಾರೆ, ಇನ್ನೇನು ಮಾಡಬೇಕು, ಹೇಗೆ ಮಾಡಬೇಕು ಅಂತ ಹೇಳ್ಬಿಟ್ಟು. ಹಾಲಿ ಇದ್ದವ್ರು ಯಾರು ಕೂಡ ಅದರ ಬದಲಾಯಿಸೋ ಅವಶ್ಯಕತೆ ಇಲ್ಲದೇ ಇರುವುದರಿಂದ ಆದಷ್ಟು ಈ ಒಂದು ಮೆಸೇಜನ್ನು ಪ್ರತಿಯೊಬ್ಬರಿಗೂ ಸರ್ಕ್ಯುಲೇಟ್ ಮಾಡಿ, ನಿಮ್ಮ ಫ್ರೆಂಡ್ಸು ಮತ್ತು ನಿಮ್ಮ ಎಲ್ಲ ಗ್ರೂಪ್ಗಳಲ್ಲಿ ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗಲಿ ಅಂತ ಹೇಳ್ತಾ, ಫೈನಲಿ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಸಪೋರ್ಟಿಗೆ thank you so much, thank you.